ಯಾ ಏ ಬಿದ್ಕತ್ತ ಬಿದ್ಕತ್ತ ಹಾಂ ಬಿದ್ಕತ್ತ.
ಎಲ್ಲಿ ಹೋಯ್ತೀಯ? ಆಫೀಸ್ ಹೋಯ್ತೀಯಾ? ಆಫೀಸ್ ಹೋಯ್ತೀಯಾ? ಹ್ಮ್ ಎಲ್ಲಿದ್ದು ಅಲ್ಲಿ ಬಾಲು? ಹ್ಮ್ ತಗೋ.
ಹ್ಮ್ ಅದನ್ನ ಹಾಕೋ ಬ್ಯಾಗ್ ಒಳಗೆ.
ಬ್ಯಾಗ್ ಒಳಗ್ ಹಾಕೋ.
ಎಸೆನ್ಷಿಯಲ್ಸ್.
ಹಾ, ಹಿಂಗೆ ಬಿಡು. ಹಾ, ಬಿಚ್ಚೈತಾ? ಬಿಚ್ಚೈತಾ ಅದು? ಬಿಚ್ಚೈತಾ? ಹ್ಮ್ ಹ್ಮ್ ಕೆಳಗ್ ಕೂತ್ಕೋ.
ಕುಂತ್ಕೊ ಕುಂತ್ಕೊ ಕೆಳಕ್ಕೆ. ಕೊಡು, ಹಾಕೊಡ್ತೀನಿ, ತಗೋಬಾ, ಹಾಕೊಡ್ತೀನಿ. ಕಾಬಾರ್ ಅದು ಬಾಕ್ಸ್ ಬಿದ್ದೋಗಿ ಆಯ್ತಲ್ಲ, ಅಕ್ಕ ಹಂಗೆ ಮಾಡ್ತಾರ ನೋಡಲ್ಲಿ. ಮನೆ ಕಟ್ತಿದ್ಯಾ? ಏ ಬಿದ್ಕತ್ತ ಬಿದ್ಕತ್ತ ಹಾಂ ಬಿದ್ಕತ್ತ ನೋಡಲ್ಲ ಹೆಂಗೆ ಹಾರಾಡ್ತಿದ್ದು, ಸುತ್ತಾಡ್ತೈತೆ ಅದು. ಎತ್ಕ ಬಾಕ್ಸ್ನುವೆ ಗುಡ.
ಆಯ್ತಾ ಇಲ್ವಾ? ಆಯ್ತಾ ಇಲ್ವಾ ಅದು? ಓ, ಆಯ್ತಾ ಇಲ್ವಾ?
ತಗೋಬಾ, ಹಾಕೊಡ್ತೀನಿ ಗುಡ್ಡು, ತಗೋಬಾ ಹಾಕೊಡ್ತೀನಿ.
ಅದ್ ಮುತ್ಲ ಆಯ್ತಾ ಇಲ್ವಾ ಅಂತ ಅವಳು.
ಕೊಡೋ, ಮುಚ್ಚಳ ಹಾಕೊಡ್ತೀನಿ.
ಹ, ಅದ್ರ ಮೇಲೆ ಮಡಗ್ತಾಳೆ. ಓ, ಹಿಂಗ ಹಿಂಗೆ. ಹ, ಹ. ಆ, ಚಪ್ಪಳೆ ಕುಟ್ಟು, ಚಪ್ಪಳೆ ಕುಟ್ಟು, ಹಿಂಗೆ ಕುಟ್ಟು. ಹ, ಚಪ್ಪಳೆ ಕುಟ್ಟಮ್ಮ. ಬಿಚ್ಚೈತಾ? ಬಿಚ್ಚೈತಾ ಅದು? ಬಿಚ್ಚೈತಾ? ಹ್ಮ್ ಹ್ಮ್ ಕೆಳಗಡೆ ಕುತ್ಕೋ, ಕೆಳಗಡೆ ಕುತ್ಕೋ ಸಿಕ್ಕಿದ್ದು.
ಕುಂತ್ಕೊ ಕುಂತ್ಕೊ ಕೆಳಕ್ಕೆ.
ಅಯ್ಯೋ, ಅದ್ರ ಮೇಲೆ ಅದ್ರ ಮೇಲೆ.
ನಾನು ಕೊಡ್ತೀನಿ.
ಹ್ಮ್ ಏ, ಚಪ್ಪಳೆ ಕುಟ್ಟು, ಚಪ್ಪಳೆ. ಏ, ಇಲ್ಲಿ ಡ್ಯಾನ್ಸ್ ಮಾಡು Guddu, ಡ್ಯಾನ್ಸ್. ಇಲ್ಲಿ ಹಿಂಗೆ, ಇಲ್ಲಿ.
ಹಿಂಗ್ ಮಾಡ್ಬಿಡು ಹಿಂಗೆ. ಇಲ್ಲಿ ಗುಡ್ಡು, ಇಲ್ಲಿ ಹಿಂಗೆ ಹಿಂಗ್ ಮಾಡ್ಬಿಡು ಹಿಂಗೆ ಮಾಡು ಡ್ಯಾನ್ಸ್. ಹಿಂಗ್ ಮಾಡ್ತೀಯಲ್ಲ ಹಿಂಗೆ ಹಿಂಗೆ. ಪುಷ್ಪ ಟು, ಪುಷ್ಪ ಟು ಹಿಂಗೆ ಹಂಗ್ ಮಾಡ್ಬಿಡು.
ಬುರ್ಬುರಿ ಡ್ಯಾನ್ಸ್ ಮಾಡು.
ಹ್ಮ್ ಹಾಂ ಹಾಂ
ಅದೆಲ್ಲ ಬೇಡ, ಬುರ್ಬುರಿ ಡ್ಯಾನ್ಸ್ ಮಾಡು. ಜಿಗ್ ಜಿಗ್ ಜಿಗ್ಗಿ ಅನ್ಕೊಂಡು ಬಿಡ, ಬುರ್ಬುರಿ ಡ್ಯಾನ್ಸ್ ಮಾಡ್ಬಿಡು.
ಆಯ್ತು.
ಅಪ್ಪನ ಮೂತಿ ಹೆಂಗಿದ್ದು? ಆ ಕಡೆ ತಿರ್ಗಾ ತೋರಿಸ್ಬಿಡು.
ಇಲ್ಲಿ ಗುಡ್ಡು, ಎಲ್ಲಿ ಹೋಯ್ತೀಯ? ಆಫೀಸ್ ಹೋಯ್ತೀಯಾ? ಆಫೀಸ್ ಹೋಯ್ತೀಯಾ? ಹ್ಮ್ ಏನಿದ್ದು ಅಲ್ಲಿ? ಬಾಲು. ಹ್ಮ್ ತಗೋ.
ಹ್ಮ್ ಅದನ್ನೇ ಹಾಕೋ ಬ್ಯಾಗ್ ಒಳಕ್ಕೆ.
ಬ್ಯಾಗ್ ಒಳಕ್ ಹಾಕೋ.
ಎಸೆನ್ಷಿಯಲ್ಸ್.
ಹಾ.
ಲಂಚ್ ಬಾಕ್ಸು, ಬಾಲು ಆಟ ಆಡಕ್ಕೆ.
ಹಾ. ಹ್ಮ್
ಆಮೇಲೆ ಇನ್ನೇನೇನ್ ಬೇಕು ಗುಡ್ಡುಗೆ? ಆಟ ಆಡಕ್ಕೆ ಏನ್ ಬೇಕು ಗುಡ್ಡುಗೆ? ಒಂದ್ ತಪ್ಲೆ ನೀರು, ಕೈ ಹಾಕ ಕಲ್ಕಕ್ಕೆ.
ಬಾಟ್ಲ ನೀರ್ ಬೇಡವಮ್ಮ ನಿಂಗೆ? ಮೊಮ್ಮು ಬೇಡವ ನಿಂಗೆ? ಮೊಮ್ಮು. ಹಾ ಹ್ಮ್ ನೀನ್ ಆಫೀಸ್ಗೆ ಹೋಯ್ತೀಯಾ? ಹೆಂಗ ಹಾಕೋಯ್ತೀಯ ಬ್ಯಾಗು?
ಬ್ಯಾಗ್ ಹಾಕೊಂಡ್ ಬಾಯ್ ಮಾಡ್ಬಿಡು ಅಜ್ಜಿಗ. ವಿಶು, ಬ್ಯಾಗ್ನ ಕೈಗೆ ಹಾಕೊಂಡು ಬಾಯ್ ಮಾಡ್ಬಿಡು ಅಜ್ಜಿಗ. ಏ ವಿಶು, ಬೊಮ್ಮು ಹಾಕಿದೀನಿ ಬ್ಯಾಗ್ಗೆ. ಹಾಕೋ ತಗೋ, ಬ್ಯಾಗ್ ಹಾಕೋ ಕೈಗೆ, ಬಾಯ್ ಮಾಡ್ಬಿಡು. ಪಪ್ಪಂಗೂ ಅಜ್ಜಿಗೂ ಬಾಯ್ ಮಾಡ್ಬಿಡು. ಹೋಗ್, ಹ್ಮ್, ಬಾಯ್ ಮಾಡ್ಬಿಡು. ಆಕ ಎಲ್ಲಿ ಮಾಡು. ಬಾಯ್. ಹ್ಮ್ ಅಪ್ಪಂಗೆ ಅಪ್ಪಂಗೆ
ಬಾ. ಅಪ್ಪನ ಬಾಯ್ ಮಾಡ್ಬಿಡು. ಹ್ಮ್
ನಂಗೆ ನಂಗೆ ಬಾಯ್. ಮುತ್ಕೊಡು ಕೈಗೆ.
ಪಪ್ಪಿ ಕೊಡು ಪಪ್ಪಿ. ಹ್ಮ್
ಹ್ಮ್ ಇಲ್ಲಿಗೆ. ಆಹಾ ಜಾನ.
ಹಾ ಹಾ.
ನಾನೇನ್ ಮಾಡಿ, ನೀನೇ ಮೆತ್ಕೊಂಡೆ. This is not my fault, this is your fault. ನೀನೇ.